15 ರೂಪಾಯಿ ಇದ್ಬಿಟ್ಟಿದ್ರೆ ಕರೆಕ್ಟಾಗಿ ಸರಿಯಾಗ್ಬಿಡೋದು.
10 ರೂಪಾಯಿ ಸಿಕ್ಕರು ಹಿಂಗೆ ಇಷ್ಟು ಗಾತ್ರ ಕಂಬ ಅವಲ್ಲ. ಎಷ್ಟು ಎಷ್ಟು ದಪ್ಪ ಬರ್ಬೋದಣ್ಣ? ಒಂದು ಹಿಡ್ಕಣ ಬಣ, ಒಂದು ಹಿಡ್ಕಣ ಕಂಬ ತೆಬ್ಬ ಒಂದು ತೆಬ್ಬಿಲ್ವಣ?
ಹಾಂ, ಏನು ಕಂಬನ ಕಂಬನೇ.
ಹಾಂ ನೋಡ್ರಪ್ಪ, ಎಷ್ಟು ಗಾತ್ರ ಅದೆಲ್ಲ ಕಂಬ. ಒಂದು ತೆಂಗಿನ ಮರದ ಗಾತ್ರ ಅದೇ. ಎಷ್ಟು ಗಾತ್ರ ಗೊನೆ ತಗೊಳ್ಳೋದಿಲ್ದಾನೆ ಬಿದ್ದೋಗಿರೋದು.
ಹ್ಞೂ,
ಅದನ್ನು ವೀಡಿಯೋ ಮಾಡ್ತಾಯಿನಿ. ತೆಂಗಿನ ಕಾಯಿ ಮರ ಇರಂಗವೆ ಎಲ್ಲ ಪೂರ್ತಿ ಹೊರನಾರ್ದನೆ, ಗೊನೆಯ ಹೊರನಾರ್ದನೆ ಬಿದ್ದೋಗಿರೋದು ಇವು. ಕಂಬ ಏನು ನೋಡಪ್ಪ, ಇದೇನು ಇದು ಎಷ್ಟು kg ಬರ್ಬೋದಣ್ಣ?
ಬರ್ತದೆ 45, 50.
45. ಅವತ್ತು 80 kg ಅವೆಲ್ಲ ಹಾಕಿದ್ರಲ್ಲ ಅವು.
ಹ್ಞೂ, 80 kg ಇಲ್ಲೇ ಫೋಟೋ ಇಲ್ಲದೆ 80 kg.
ಹ್ಞೂ
ಈಗಲೂ 50 kg ಬಂದ್ರೆ ಎತ್ತು ಒಬ್ಬ ಒತ್ಕೊಂಡ್ರು ಒತ್ಕೊಳಕ್ಕಾಗೋದಿಲ್ಲ.
ಹಾಂ, ಕಂಬ ಸಿಕ್ಕಾಪಟ್ಟೆ ಬಂದಲ್ವಾ?
ಹೌದು, ಕಂಬ ಹೇಳಂಗಿಲ್ಲ.
ಇಷ್ಟೆಲ್ಲ ಬಿದ್ದೋಗವೆ. ಮಾರಾಟ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ ಸರ್ಕಾರದಿಂದ ಏನಾರು ಒಂದು.
ಇಷ್ಟ
ನೋಡ್ರಪ್ಪ ಎಷ್ಟು ದಪ್ಪ ಅದೇ ಕಂಬ.
ಒಂದು ಕಬ್ಬದೆ.
ಹಾಂ, ಒಂದು ತೆಬ್ಬದಲ್ಲ ಇಷ್ಟು ಗಾತ್ರ ಎಲ್ಲ ಹಿಂಗೆ ಬಿದ್ದೋಗವೆ. ಬಿದ್ದೋಗವೆ ಅಂದರೆ ಗೊನೆ ಹೊರನಾರ್ದನೆಯ, ಗೊನೆ ಹೊರನಾರ್ದನೆ ಬಿದ್ದೋಗಿರೋದು ಇದು. ನೋಡಿ, ಇದು ಮರಿ ಬಿಟ್ಟವ್ರೆ ಎಷ್ಟು ಗಾತ್ರ ಇದೆ.
ಮರಿ ನೋಡಿ ಅಲ್ಲೇ ಎಷ್ಟು
ಹ್ಞೂ ನೋಡಿ, ಇದು ಬಿದ್ದೋಗಿರೋದು ಎಷ್ಟು ಗಾತ್ರ ಅದೇ. ಹಾಂ, ಅವರೇ ನಿಮಗೆ ನೋಡಿ, ಗೊನೆ ಬೆಳಿತೀವಿ, ರೈತನಿಗೆ ದುಡ್ಡಿಲ್ಲ, ಎಲ್ಲ ಬಿದ್ದು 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 ಹೋಗವೆ. ಕಾಯಿ ಬಲಿತಾವೆ, ಕೊಡಿ ಕಡಿಯೋರೇ ಇಲ್ಲ, ರೇಟ್ ಕೊಡೋರಿಲ್ಲ. 2 ರೂಪಾಯಿ ಕೊಡಿ, 3 ರೂಪಾಯಿ ಕೊಡಿ ಅಂದರೆ 16 ಕೊಟ್ಬಿಟ್ಟು ತೊಗೊಂಡು ಹೋಗೋರಿಲ್ಲ. ಎಲ್ಲ ಹಣ್ಣಾಗಿ ಬಿದ್ದದ ನೋಡಿ. ನೋಡಿ, ಒಂದೊಂದು ಕಂಬ ಎಷ್ಟೆಷ್ಟು ಗಾತ್ರ ಅವೆ ಅಂದರೆ ತೆಂಗಿನ ಮರ ಬರಂಗೆ ಬಂದವೆ.
ಮನೆ ನೋಡಿರಿ.
ಓಹೋ, ನೋಡ್ರಪ್ಪ ಎಷ್ಟೆಷ್ಟು ಗಾತ್ರ. ಏನೆಲ್ಲ 70 kg 80 kg ಬರ್ಬೋದು ಇದು. ಈ ಕಂಬ ಹೊಸಿ ದಪ್ಪ ಇದ್ದದ, ಈ ಕಂಬಕ್ಕೆ ತಕ್ಕಂತೆ ಇದು ಬಂದದಲ್ಲ ಇದು.
ಈ ವೇಟ ಏನ್ ತಡೋದು?
ಹಾಂ, ಬಂದೆ ಬಂದೆ.
ವೇಟ್ ಏನ್ ತಡೋದು?
ಅಲ್ಲ, ಇತ್ತಾನೆ ಹೊಸಿ ದೊಡ್ಡದ ಇದು.
ಹಾ ನೋಡಿ,
ಈ ಏನು ಸುಮ್ಮನೆ ದೊಡ್ಡ ಗೊನೆ ಇದು
ಆದ್ರೂ ಅಷ್ಟು ವೇಟ್ ನಿಂತದಲ್ಲ ಕಂಬ.
ನಿಂತದೆ ಮಾತ್ರ. ಅಂದರೆ ಸುತ್ತ ಮರಿ ಕಿಲ್ದಾನೆ ಇರೋದು ಅದೇ ಒಳ್ಳೇದು.
ಆ ಮರಿ ಕಿತ್ತಿಲ್ವಲ್ಲ, ಹಂಗ್ ಸಲುವಾಗಿ ಇದಾಗಿರೋದು.
ಮರಿ ಕಿತ್ತಿದ್ರೆ ನಿಜವಾಗ್ಲೂ ಇದು ಬಿದ್ದೋಗ್ಬಿಡೋದು. ಎಷ್ಟೋ ಒಂದು 15 ಚಿಪ್ಪು 16 ಚಿಪ್ಪು ಮೇಲೆ ಅವಲ್ವಾ?
ಹಾ, 15 16 ಮೇಲೆ, 16 ಮೇಲೆ ಇರೋದು ಎಲ್ಲ.
16 ಮೇಲೆ ಅವೆ ಇವು.
18 19 ಹಿಂಗೆಲ್ಲ ಅವೆ.
ಹ್ಞೂ, ಫುಲ್ ಇಷ್ಟು ದಪ್ಪ ಎಲ್ಲ ಗೊನೆ ಎಲ್ಲ ಬಿದ್ದು ಹೋಗವೆ.
ಅವತ್ತು ಅದೇ 80 kg ಬಂದಿತ್ತು ಅಂತ ಹೇಳಿದ್ನಲ್ಲ ನಿಮಗೆ.
ಹಾಂ,
ಅದು ಎಷ್ಟು 20 ಚಿಪ್ಪಿದ್ದು, 20 ಚಿಪ್ಪಿದ್ದು
20 ಚಿಪ್ಪು. ಹಾಂ ಹಾಂ, ಇದರಲ್ಲಿ ಎಷ್ಟು ಚಿಪ್ಪು ಇರ್ಬೋದು?
ಇದೆಲ್ಲ ಅದೇ ಒಂದು 15 15 16 ಚಿಪ್ಪದಿದ್ದು.
ಹ್ಞೂ, ಅದು ಬಾಗ ಹೋಗೋದೆ ಫುಲ್ಲು.
ಅದು ಕಂದಿಲ್ವಲ್ಲ ಈ ಕಡೆ, ಈ ಕಡೆ ಸಪೋರ್ಟ್ ಇಲ್ವಲ್ಲ ನೋಡಿ.
ಹಾಂ, ಬಾಗಿರೋದು ಅಷ್ಟೇ.
ಈ ಕಡೆ ಕಂದಿಲ್ದ ಇರೋದಕ್ಕೆ ಬಾಗಿರೋದು ಈ ಕಡೆ.